Honnavara ಪಟ್ಟಣದ ನ್ಯೂ ಇಂಗ್ಲಿಷ್ ಸ್ಕೂಲ್ನಲ್ಲಿ 1965-66ನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ಮುಗಿಸಿದ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮ ಹಾಗೂ ಗುರುವಂದನಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. 59 ವರ್ಷಗಳ ಹಿಂದೆ ಎಸ್ಎಸ್ಎಲ್ಸಿ ಪೂರ್ಣಗೊಳಿಸಿದ ಹಾಲಿ 74 ವರ್ಷ ವಯೋಮಾನದ ಪೂರ್ವ ವಿದ್ಯಾರ್ಥಿಗಳು ಶಾಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿ ಸಂತಸದಿಂದ ಪಾಲ್ಗೊಂಡು ಸಂತೋಷಪಟ್ಟರು. ತಾವು ಅಭ್ಯಾಸ ಮಾಡಿದ ವರ್ಗದ ಕೋಣೆಗಳಲ್ಲಿ ಕುಳಿತು ತಮ್ಮ ಶಾಲೆಯ ದಿನಗಳ ನೆನಪುಗಳನ್ನು ಮೆಲುಕು ಹಾಕಿ ಆನಂದಿಸಿದರು. ತಮಗೆ ಕಲಿಸಿದ, ಬದುಕು ರೂಪಿಸಿದ ಗುರುಗಳನ್ನು ಸ್ಮರಿಸಿದರು. ಕುಶಲೋಪರಿ ವಿಚಾರಿಸಿಕೊಂಡರೆ ಅಗಲಿದ ಗುರುಗಳಿಗಾಗಿ ಪುಷ್ಪನಮನ ಸಲ್ಲಿಸಿ ಕೃತಜ್ಞತಾಭಾವ ಮೆರೆದರು. ಹಳೆ ವಿದ್ಯಾರ್ಥಿ ಹಾಗೂ ನ್ಯೂ ಇಂಗ್ಲಿಷ್ ಸ್ಕೂಲ್ ಮಾಜಿ ಅಧ್ಯಕ್ಷರಾದ ಜೆಟಿ ಪೈ ಮಾತನಾಡಿ, ಸಂಸ್ಥೆಗೆ ಪೂರ್ವ ವಿದ್ಯಾರ್ಥಿಗಳು ನೀಡಿದ ಕೊಡುಗೆಗಳನ್ನು ಸ್ಮರಿಸಿದರು. ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ರಘುನಾಥ್ ಜಿ ಪೈ ಶಾಲೆಗೆ ಅವಶ್ಯವಿರುವ ಅವಸ್ಥೆಗಳ ಕುರಿತು ಪ್ರಸ್ತಾಪಿಸಿದರು.
1965-66ನೇ ಸಾಲಿನ ಪೂರ್ವ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮದ ವೇದಿಕೆಯ ಮೇಲೆ ಉಪಸ್ಥಿತ ನಮ್ಮ ಶಾಲೆಯ ಪೂರ್ವ ವಿದ್ಯಾರ್ಥಿಗಳು, ನಮ್ಮ ಶಾಲೆಯ ಹಿಂದಿನ ಆಡಳಿತ ಮಂಡಳಿಯ ಅಧ್ಯಕ್ಷರು, ನನ್ನ ದರ್ಶಕರು, ಆತ್ಮೀಯರಾದ ಶ್ರೀ ಜೆ.ಟಿ. ಪೈ ಸರ್ ಅವರೇ, 1965-66ನೇ ಸಾಲಿನ ಈ ಪುನರ್ಮಿಲನ ಕಾರ್ಯಕ್ರಮದ ರೂವಾರಿಗಳು, ಶಾಲೆಯ ಬಗ್ಗೆ ಅತ್ಯಂತ ಕಳಕಳಿ ಅಭಿಮಾನ ಇದ್ದವರು, ಹಿರಿಯರು ಆದ ಶ್ರೀ ಗಜಾನನ್ ನಾಯ್ಕರವರೇ, ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಾದ ಅಶೋಕ್ ನಾಯ್ಕರವರೇ, 1965-66ನೇ ಸಾಲಿನ ಎಲ್ಲ ಪೂರ್ವ ವಿದ್ಯಾರ್ಥಿಗಳೇ, ಪೂರ್ವ ವಿದ್ಯಾರ್ಥಿಗಳ ಕುಟುಂಬದವರೇ ಮತ್ತು ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರೇ, ನಮ್ಮ ಶಾಲೆ ಹಲವು ವೈಶಿಷ್ಟ್ಯಗಳೊಂದಿಗೆ ಸ್ಥಾಪನೆಯಾಗಿತ್ತು. 95 ವಸಂತಗಳನ್ನು ಪೂರೈಸುತ್ತಾ ಶಾಲೆ ಇಂದು ಶತಮಾನೋತ್ಸವದತ್ತ ದಾಪುಗಾಲು ಹಾಕುತ್ತಿದೆ. ಹಲವು ವೈಶಿಷ್ಟ್ಯಗಳನ್ನು ಹೊಂದಿದ ಶಾಲೆ ಇಂದಿಗೂ ಇವತ್ತಿಗೂ ಆ ವೈಶಿಷ್ಟ್ಯಪೂರ್ಣವಾದ ದಿನಗಳನ್ನು ಕಳೆಯುತ್ತಿದೆ. 1958-59ನೇ ಸಾಲಿನ ಪ್ರಪ್ರಥಮ ಪುನರ್ಮಿಲನ ಕಾರ್ಯಕ್ರಮ ಆದಾಗ ನಾವೆಲ್ಲ ಭಾವುಕರಾಗಿದ್ದು. 1958-59ನೇ ಸಾಲಿನ ಎಲ್ಲ ನಮ್ಮ ಪೂರ್ವ ವಿದ್ಯಾರ್ಥಿಗಳು ಬಂದಾಗ ಶಾಲೆಯಲ್ಲಿ ಒಂದು ಹಬ್ಬದ ವಾತಾವರಣ ಇತ್ತು. ಕಿಶೋರ್ ನಾಯ್ಕ್ ಮತ್ತು ಸತೀಶ್ ನಾಯ್ಕ್ ಅವರ ಸಾರಥ್ಯದಲ್ಲಿ ಇಲ್ಲಿ honnavara ನಮ್ಮ ಶಾಲೆಯಲ್ಲಿ ಅವರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಆವಾಗ ನನಗೆ ಅನಿಸಿತ್ತು, ಈ ಬ್ಯಾಚ್ನಿಂದ ಪ್ರೇರಣೆಯಾಗಿ ಪ್ರೇರೇಪಕರಾಗಿ ಬೇರೆ ಬ್ಯಾಚ್ನವರು ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತಾರೆ ಅಂತಲ್ಲ. ಅದರಲ್ಲಿ ಒಂದು 10 ವರ್ಷ ಗ್ಯಾಪ್ ಆಯಿತು. ಅದರ ನಂತರ ಭಾಳಷ್ಟು ಪೂರ್ವ ವಿದ್ಯಾರ್ಥಿಗಳ ಪುನರ್ಮಿಲನ ಕಾರ್ಯಕ್ರಮಗಳಾಯಿತು. 7 ಕಾರ್ಯಕ್ರಮಗಳಾಯಿತು. ಇದು 8ನೇ ಕಾರ್ಯಕ್ರಮ. 1980ರದ್ದಾಯಿತು, 1982ರದ್ದಾಯಿತು, 1986ರದವರಾಯಿತು, 1972-73ರದ ಬ್ಯಾಚು ಬಿಜಯನಾಯಕ್ ಸರ್ ಬ್ಯಾಚು, 1998-99ರ ಬ್ಯಾಚು, 1991ರ ಬ್ಯಾಚು, ಮೊನ್ನೆ 2001 ಈ ಬ್ಯಾಚಿಂದಾಯಿತು.
ಪೂರ್ವ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ವ್ಯಕ್ತಪಡಿಸಿದರು. ಸುಧಾಕರ್ ಕಾಮತ್ ಅವರು ಸರಳ ವ್ಯಾಯಾಮಗಳನ್ನು ಪ್ರಾತ್ಯಕ್ಷಿಕೆಯ ಸಹಿತ ತಮ್ಮ ಸಹಪಾಠಿಗಳಿಗೆ ತಿಳಿಸಿ ಉತ್ತಮ ಆರೋಗ್ಯವನ್ನು ಹೊಂದಲು ಕರೆ ನೀಡಿದರು. ಸಂಸ್ಥೆಯ ಪರವಾಗಿ ಶಿಕ್ಷಕರಾದ ಅಶೋಕ್ ನಾಯಕ್ ಮಾತನಾಡಿ, ಪೂರ್ವ ವಿದ್ಯಾರ್ಥಿ ಸಮ್ಮಿಲನವನ್ನು ಶಾಲೆಯಲ್ಲಿ ಹಮ್ಮಿಕೊಂಡು ಶಾಲೆಯ ಪ್ರಗತಿಗೆ ಸಹಾಯ ಹಸ್ತ ನೀಡಿದ ಊರಿನ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು. ಶಿಕ್ಷಕರಾದ ಬಿಜೆ ನಾಯಕ್, ಅರ್ಜಿ ಭಟ್, ಯಶವಂತ್ ಮೇಸ್ತಾ, ಸಿಎ ಸೂರಜ್ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಿದರು.
ನಾವು ಬಾಲ್ಯದಲ್ಲಿ ಕನಿಷ್ಠ 3 ಹಂತದ ಶಿಕ್ಷಣವನ್ನು ಪಡಿತಾ ಇದ್ದೇವೆ. ಪ್ರಾಥಮಿಕ ಇರ್ಬೋದು, ಪ್ರೌಢ ಶಿಕ್ಷಣ ಇರ್ಬೋದು, ಅಥವಾ ಕಾಲೇಜು ಶಿಕ್ಷಣ ಇರ್ಬೋದು. ಈ 3 ಹಂತಗಳಲ್ಲಿ ಪ್ರಾಥಮಿಕ ಶಿಕ್ಷಣದ ವಿಷಯಕ್ಕೆ ಬಂದಾಗ ಅಲ್ಲಿ ನಮ್ಮ ತಿಳುವಳಿಕೆಯ ಮಟ್ಟ ಸ್ವಲ್ಪ ಕಡಿಮೆ ಇರ್ತದೆ. ಅಲ್ಲಿ ಅನುಭವಿಸಿದ ನೆನಪುಗಳು ಸಹ ಕಡಿಮೆ ಇರ್ತವೆ. ಕಾಲೇಜಿನಲ್ಲಿ ಸಂಪರ್ಕ ಕಡಿಮೆ, ಶಿಕ್ಷಕರಿಗೆ ಇರ್ಬೋದು ಅಥವಾ ಪರಸ್ಪರ ವಿದ್ಯಾರ್ಥಿಗಳಲ್ಲಿ ಸಂಪರ್ಕ ಕಡಿಮೆ ಇರ್ತದೆ. ಅದರ ನಂತರ ನಿಮ್ಮ ಉದ್ಯೋಗ, ಉದ್ಯೋಗದ ಜಂಜಾಟಗಳು, ಆ ನಂತರ ನಿಮ್ಮ ಸಂಸಾರ, ಸಂಸಾರದ ಜಂಜಾಟಗಳು, ಇವುಗಳೆಲ್ಲವುಗಳ ಮಧ್ಯೆ ನೆನಪಿರುವಂಥ ಒಂದು ಅವಧಿ ಅಂತಂದರೆ ನಾವು ಪ್ರೌಢಶಾಲೆಯಲ್ಲಿ ಕಳೆದಿರತಕ್ಕಂಥ ದಿನಗಳು. ಏನು ಹದಿಹರೆಯ, ಟೀನೇಜ್ ಅಂತೇಳಿ ಕರಿತಾ ಇದ್ದಾರೆ. ಆ ಹದಿಹರೆಯದ ಮಧ್ಯಮಾವಸ್ಥೆಯ ಕಾಲ ಅದು ಪ್ರೌಢಶಾಲೆಯಲ್ಲಿ ಇರತಕ್ಕಂಥ ಕಾಲಗಳು. ಒಂದು ಮಾತಿದೆ, "Time lost cannot be regained" ಅಂತೇಳಿ. ಸಮಯ ಒಂದ್ಸಲ ಕಳೆದು ಹೋದರೆ ಅದು ಮತ್ತೆ ಸಿಗೋದಿಲ್ಲ ಅಂತೇಳಿ. ಆದರೆ ಇವತ್ತಿನ ಕಾರ್ಯಕ್ರಮ ಆ ಮಾತನ್ನ ಸುಳ್ಳಾಗಿಸಿದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ರಾಘವೇಂದ್ರ ಹೆಗಡೆ ಕಾರ್ಯಕ್ರಮ ನಿರೂಪಿಸಿದರು. ಶಾಲೆಯ ಬೆಳವಣಿಗೆಗೆ ಎಂಥ ಕಾರ್ಯಕ್ರಮಗಳು ಖಂಡಿತ ಸಹಾಯ ಮಾಡಬಲ್ಲದು ಎಂಬುದಕ್ಕೆ ಈ ಕಾರ್ಯಕ್ರಮ ನಿದರ್ಶನವಾಗಿತ್ತು. ಜಿವಿ ನಾಯ್ಕ್ ವಂದಿಸಿದ್ರು. ರಾಜೇಶ್ ನಾಯ್ಕ್, Nudisiri news, Honnavara.